ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹದೇವಸ್ವಾಮಿ.
ಒಂಚೂರು.
قال الله تبارك وتعالى في شان حبيبه: إن الله وملائكته يصلون على النبي يا أيها الذين آمنوا صلوا عليه وسلموا تسليما. اللهم صل على سيدنا محمد وعلى آل سيدنا محمد وبارك وسلم.
اللهم صل على سيدنا شفيعنا كريمنا مولانا محمد بارك
لا إله إلا الله وحده
दे रहे हैं, उनके वक्त को, उनकी जानी माली कुर्बानियों को तू कबूल अता फरमा।
आमीन।
उसके बदले से उनके अल्लाह जायज़ मकासदों को पूरा अता फरमा, जायज़ मकासदों को पूरा अता फरमा।
आमीन। आमीन।
जल्द अज जल्द अल्लाह अल्लाह इस काम को मुकम्मल अता फरमा। ऐ मालिक, आज काम शुरू होने की फातिहा हो रहे हैं, जल्द अज जल्द ओपनिंग के भी फातिहा।
आमीन। बेशक।
الذين آمنوا وكانوا يتقون لهم البشرى في الحياة الدنيا وفي الآخرة. سبحان ربك رب العزة عما يصفون وسلام على المرسلين والحمد لله رب العالمين.
आमीन। ला इलाहा।
कौन सी
उड़ती कथी ना वो कर रही हूँ खबर you know. Muslim block ಮಣಿ ಸಾಬರ ಬೀದಿ ಒಂಬತ್ತನೇ ನಂಬರ್ ವಾರ್ಡಿನ ಒಳಪಟ್ಟ ಒಳಪಟ್ಟಂತೆ ಮಿನಿ ಶಾದಿ ಮಹಾಲಿನ ಗುದ್ಲಿ ಪೂಜೆಯನ್ನು ಮಾಡುತ್ತಿರುವ ನ- ಮಾಡಿಸಲು ಸೇರಿರುವ ಎಲ್ಲ ನನ್ನ ಆತ್ಮೀಯ ಬಂಧುಗಳಿಗೆ ನಮಸ್ಕಾರ. ಇದೇ ತರ ಈ ಕಾರ್ಯಕ್ರಮಕ್ಕೆ ಇನ್ನು ಮುಂದೆ ನಡೀತಕ್ಕಂಥ ಎಲ್ಲ ಕಾರ್ಯಕ್ರಮಕ್ಕೂ ಇದೇ ತರ ತಾವು ಸಹಕಾರ ಕೊಡಬೇಕಂತ ವಿನಂತಿಸಿಕೊಳ್ಳುತ್ತಾ ನನ್ನ ಮಾತು ಮುಗಿಸ್ತೀನಿ. ಜೈ ಹಿಂದ್.
ಈ ಕಾರ್ಯಕ್ರಮಕ್ಕೆ ಎಲ್ಲರಿಗೂ ನಮಸ್ಕಾರ. ಈ ದಿನ ನಂಜನಗೂಡು ಪಟ್ಟಣದ
ಇದಕ್ಕಿಂತ ಹಿಂದೆ ಹತ್ತು ಲಕ್ಷ ಹಾಕೊಂಡು ಪಿಲ್ಲರ್ ಗಂಟ ಸಿದ್ದಿಕ್ಕು ಮತ್ತೆ ರಿಹಾನಾ ಬಾನು ನೀಲ್ಕಂಠ ನಗರದ ಮತ್ತೆ ನಾವು ಇಪ್ಪತ್ತು ಲಕ್ಷ ಹಾಕೊಂಡು ಈ ಸರಿ ಈ ಕಾ- ಈ ಕಾಮಗಾರಿನ ಮುಂದುವರ್ಸ್ಬೇಕು ಅಂದ್ಬಿಟ್ಟು ಶಾಸಕರ ಹತ್ರ ಹೋಗಿ ನಾವು ಕೇಳಿದಾಗ ಈ ಡೇಟನ್ನು ಕೊಟ್ಟರು ಶಾಸಕರು. ಹಾಗಾಗಿ ಇಪ್ಪತ್ತನೇ ತಾರೀಕು ಇಪ್ಪತ್ತ ನಾಲ್ಕನೇ ತಾರೀಕು ನಾವು ಅಲ್ಲಿಗೆ ಬರ್ತೀವಿ, ಆ ದಿನ ಗುದ್ಲಿ ಪೂಜೆ ಮಾಡಿಕೊಳ್ಳಿ ಅಂತ ಹೇಳಿದ್ರು. ಭವನ ಅಂತ ಇದನ್ನು ನಾವು ಮಾಡ್ಕೊಂಡಿದೀವಿ. ಇದು ಇನ್ನು ಮುಂದಿನ ದಿನಗಳಲ್ಲಿ ಈ ವಾರ್ಡಿನ ಸದಸ್ಯರು ನಮ್ಗೆ ಇನ್ನೂ ಸ್ವಲ್ಪ ಅನುದಾನ ಕೊಟ್ಟು ಇದು ಒಳ್ಳೆ ರೀತಿಯಲ್ಲಿ ಒಂದು ಸಮುದಾಯ ಭವನ ಆಗ್ಬೇಕ ರೀತಿ ಮಾಡ್ಕೊಡ್ಬೇಕು ನಮ್ಗೆ.
ಹಾಗಾಗಿ ಎಲ್ರಿಗೂ
ಆಗಮಿಸಿರುವಂತಹ ನಂಜನಗೂಡಿನ ಯುವ ರಾಜಕಾರಣಿಯಾದಂತಹ ಮಾಜಿ ಶಾಸಕರಾದಂತಹ ಕೇಶವಮೂರ್ತಿಯವರೇ, ಇದೇ ವಾರ್ಡು ಕಾರ್ಯಕ್ರಮ ಎರಡ್ ಸಾವಿರದ ಇಪ್ಪತ್ತ್ ಮೂರಲ್ಲೇ ನಡೀಬೇಕಾಗಿತ್ತು. ಯಾಕಂದ್ರೆ ಅವಾಗ ನಾನು ಅಧ್ಯಕ್ಷನಾಗಿದ್ದ ಸಂದರ್ಭದಲ್ಲಿ ಈ ಒಂದು ಜಾಮಿಯಾ ಮಸೀದಿಗೆ ಇಪ್ಪತ್ತು ಲಕ್ಷ ರೂಪಾಯಿ ದುಡ್ಡನ್ನ, ಹಾಗೆ ಸಿದ್ದಪ್ಪಾಜಿ ದೇವಸ್ಥಾನಕ್ಕೆ ಹತ್ತು ಲಕ್ಷ ರೂಪಾಯಿ ಸಾಮಾನ್ಯ ಸಭೆಯಲ್ಲಿ ತೀರ್ಮಾನ ಮಾಡಿ ಟೆಂಡರ್ ಆಗಿರೋದು ಇಪ್ಪತ್ತೊಂದು ಇಪ್ಪತ್ತೊಂದರಲ್ಲಿ ಫಸ್ಟ್ ಟೆಂಡರ್ ಆಗ್ತು, ಇಪ್ಪತ್ತೆರಡರಲ್ಲಿ ಎರಡನೇ ಟೆಂಡರ್ನ ಮಾಡಿದ್ರು. ಅದರಲ್ಲಿ ಹತ್ತು ಲಕ್ಷ ರೂಪಾಯಿನ ಖಾಲಿದ್ ಅಹಮದ್ ಅವರು ಹಾಕಿದ್ರು, ರೇನಾ ಬಾನು ಅವರು ಐದು ಲಕ್ಷ ರೂಪಾಯಿ ಕೊಟ್ಟರು, ಸಿದ್ದಿಕ್ ಅವರು ಐದು ಲಕ್ಷ ರೂಪಾಯಿನ ಈ ಒಂದು ಜಾಮಿಯಾ ಮಸೀದಿ ಅವರು ಕೊಟ್ಟಿದ್ದಾರೆ. ಹಾಗೆ ನಾವು ಬಜೆಟ್ ನಾವು ನಿಮ್ಮ ಸಮುದಾಯ ಸಮುದಾಯಕ್ಕೆ ಬಜೆಟ್ ಅಲ್ಲೂ ಸಹ ಇಪ್ಪತ್ತೈದು ಲಕ್ಷ ಸಮುದಾಯ ಭವನಕ್ಕೆ ನಮ್ಮ ಬಜೆಟ್ ಅಲ್ಲಿ ನಾವು ಘೋಷಣೆ ಮಾಡಿದ್ದು, ನಾವು ನಗರಸಭಾ ಅಧ್ಯಕ್ಷರಾಗಿ ಸಂದರ್ಭದಲ್ಲಿ ಮಾಡಿದ್ದು ಅಂತ ಹೇಳಕ್ ಇಚ್ಛೆ ಪಡ್ತಾ ಇದ್ದೀನಿ. ಮುಂದೆ ಈ ಈ ಒಂದು ಸಮುದಾಯ ಜಾಮಿಯಾ ಮಸೀದಿ ಏನಿದೆ ಈ ಜಾಗ ಮ- ಸಮುದಾಯ ಭವನ ಒಳ್ಳೆ ಉತ್ತಮವಾಗಿ ಬೆಳೀಲಿ, ಇನ್ನು ಮೂರಂತಸ್ತು ನಾಲ್ಕಂತಸ್ತು ಬೆಳೆದು ಒಳ್ಳೆ ಸಮುದಾಯ ಭವನ ಆಗಲಿ ಅಂತ ಹೇಳ್ತಾ
ಎಲ್ಲ ಸೇರಿ ಈ ಒಂದು ಗುದ್ಲಿ ಪೂಜೆಯನ್ನು ನೆರವೇರಿಸಿದ್ದೇವೆ. ಈಗಾಗಲೇ ನಮ್ಮ ಕಾಲೇಜವರು ಮಾತನಾಡ್ತಾ ಹೇಳಿದ್ರು, ಇದೊಂದು ಕಲೆಕ್ಟಿವ್ ಎಫರ್ಟ್, ಎಲ್ಲರೂ ಕೂಡ ಸೇರಿ ಸಮುದಾಯಕ್ಕೆ ಒಳ್ಳೇದಾಗಬೇಕು, ಇಲ್ಲಿನ ಜನತೆಗೆ ಒಂದು ಒಂದು ಎಸ್ಟಾಬ್ಲಿಷ್ಡ್ ಶಾದಿ ಮಹಲನ್ನು ಕೊಟ್ಟು ಅವರಿಗೆ ನೆರವಾಗಬೇಕು ಅನ್ನೋ ನಿಟ್ಟಿನಲ್ಲಿ ಎಲ್ಲ ನಮ್ಮ ಮೂರು ವಾರ್ಡ್ನ ಸದಸ್ಯರುಗಳು ಕೂಡಿ ಈ ಒಂದು ಕಾಮಗಾರಿಗೆ ಅವರು ಸಹಕಾರವನ್ನು ನೀಡಿದ್ದಾರೆ. ಆದ್ದರಿಂದ ತಮಗೆ ನಾನು ಧನ್ಯವಾದಗಳನ್ನು ಹೇಳಿ, ಇವತ್ತಿನ ದಿವಸ ಈ ಒಂದು ಕಟ್ಟಡ ಅತಿ ಶೀಘ್ರದಲ್ಲೇ ಕಂಪ್ಲೀಟ್ ಆಗಿ ತಮ್ಮೆಲ್ಲರೂ ಕೂಡ ಒಂದು ಒಳ್ಳೆ ವ್ಯವಸ್ಥೆ ನಿರ್ಮಾಣ ಆಗ್ತದೆ. ಇಲ್ಲಿ ಕಾರ್ಯಕ್ರಮಗಳನ್ನು ಮಾಡಲಿಕ್ಕೆ ಒಂದು ವ್ಯವ- ಒಳ್ಳೆ ವ್ಯವಸ್ಥೆ ನಿರ್ಮಾಣ ಆಗ್ತದೆ. ಅದನ್ನು ಸದುಪಯೋಗ ತಾವೆಲ್ಲರೂ ಕೂಡ ಪಡ್ಕೊಳ್ಳಿ ಅಂತ ನಾನು ಕೂಡ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ, ಇವತ್ತಿನ ದಿವಸ ತಾವೆಲ್ಲರೂ ಕೂಡ ಬಂದು ಈ ಒಂದು ಪೂಜೆಯಲ್ಲಿ ಭಾಗವಹಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೊಟ್ಟಿದ್ದೀರಾ. ತಮ್ಮೆಲ್ಲರಿಗೂ ಕೂಡ ವಂದನೆಗಳನ್ನು ಸಲ್ಲಿಸಿ, ನಮ್ಮ ಎಲ್ಲ ನಗರಸಭಾ ವ್ಯಾಪ್ತಿಯಲ್ಲಿ ಬಂದಿರುವಂಥ ಎಲ್ಲ ನಮ್ಮ ನಗರಸಭಾ ಸದಸ್ಯರುಗಳು, ಮಾಜಿ ಸದಸ್ಯರುಗಳು, ನಮ್ಮ ನಗರಸಭಾ ಅಧಿಕಾರಿಗಳು ಅವರೆಲ್ಲರೂ ಕೂಡ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೇನೆ.